ಪ್ರಿಯ ವೀಕ್ಷಕರೇ, Rao's Real Estate Agency YouTube channel ನೋಡುತ್ತಿರುವ ನಿಮಗೆಲ್ಲರಿಗೂ ಪ್ರೀತಿಪೂರ್ವಕ ಸುಸ್ವಾಗತ. ವೀಕ್ಷಕರೇ, ತಾವುಗಳು ಈ ವಿಡಿಯೋದಲ್ಲಿ ಒಂದು ಸುಂದರವಾದಂತಹ ಮನೆ, ಮಾರಾಟಕ್ಕಿರುವಂತಹ ಮನೆಯನ್ನು ನೋಡ್ತಾ ಇದ್ದೀರಿ. ಮೂಡುಬಿದಿರೆಯಲ್ಲಿ ಮನೆ ಕಟ್ಟಿ ಮಾರುವಂತಹ ಹಲವಾರು ಬಿಲ್ಡರ್ಗಳಲ್ಲಿ ಇವರು ಕೂಡ ಒಬ್ಬರು ಸಿದ್ಧಹಸ್ತರು, ಪ್ರಸಿದ್ಧಹಸ್ತರು. ಉತ್ತಮ ದರ್ಜೆಯ ಸಾಹಿತ್ಯಗಳಿಂದ ಮನೆ ಕಟ್ಟಿ ಮಾರುವಂತಹ ಇವರು ಕಟ್ಟಿದಂತಹ ಈ ಮನೆ ನಿರ್ಮಾಣ ಹಂತದಲ್ಲಿ ಪೂರ್ಣಗೊಳ್ಳುತ್ತಾ ಬಂದಿದ್ದು, 90% ಕೆಲಸ ಆಗಿ ಇನ್ನು ಕೇವಲ 10% ಕೆಲಸ ಬಾಕಿ ಇದೆ. ಅದೀಗ ಪೂರ್ಣಗೊಳ್ಳುತ್ತಾ ಬಂದಿದ್ದು, ಈ ಮನೆ 7.5 ಸೆನ್ಸಿನಲ್ಲಿ ಮೂಡುಬಿದಿರೆಯ ಅಲಂಗಾರಿನಿಂದ 4 ಕಿಲೋಮೀಟರ್ ದೂರ. ದಯಮಾಡಿ ಸರಿಯಾಗಿ ಕೇಳಿಸಿಕೊಳ್ಳಿ, ಮೂಡುಬಿದಿರೆಯ ಅಲಂಗಾರಿನಿಂದ, ಕ್ಷಮಿಸಿ 4 ಕಿಲೋಮೀಟರ್ ಅಲ್ಲ, 3 ಕಿಲೋಮೀಟರ್ ದೂರದ ಕೊಡ್ಯಡ್ಕ ರೋಡ್ನಲ್ಲಿ, ಕೊಡ್ಯಡ್ಕದಲ್ಲಿ ಅಲ್ಲ, ಮೂಡುಬಿದಿರೆಯ ಅಲಂಗಾರಿನಿಂದ 3 ಕಿಲೋಮೀಟರ್ ದೂರದ ಕೊಡ್ಯಡ್ಕ ದೂರದಲ್ಲಿ ಜಿಲ್ಲಾ ಹೆದ್ದಾರಿಯಿಂದ 250 ಮೀಟರ್ ಕಾಲ್ನಡಿಗೆಯ ದೂರ, ಜಿಲ್ಲಾ ಹೆದ್ದಾರಿಯಿಂದ 250 ಮೀಟರ್ ಕಾಲ್ನಡಿಗೆಯ ದೂರ ಅಲಂಗಾರಿನಿಂದ ಕೊಡ್ಯಡ್ಕ ಮಾರ್ಗದಲ್ಲಿ ಈ ಸುಂದರವಾದ ಮನೆ ಈಗ ಮಾರಾಟಕ್ಕೆ ಇದೆ. 2 ಬೆಡ್ರೂಮ್, 1 ಹಾಲ್, 1 ಕಿಚನ್, 1 ಅಟ್ಯಾಚ್ಡ್. 2 ಬೆಡ್ರೂಮ್ಗಳಲ್ಲಿ 1 ಅಟ್ಯಾಚ್ಡ್. ಪುತ್ತಿಗೆ ಪಂಚಾಯತಿನಿಂದ ನೀರಿನ ವ್ಯವಸ್ಥೆ ಹೊಂದಿದ್ದು, ಕನ್ವರ್ಷನ್ ಆಗಿ 911 ಆಗಿ ಏಕನಿವೇಶನ ನಕ್ಷೆ ಹೊಂದಿ ಪುತ್ತಿಗೆ ಪಂಚಾಯತಿನ ಅನುಮತಿಯೊಂದಿಗೆ ಬೇಕು ಬೇಕಾದ ಎಲ್ಲ ದಾಖಲೆ ಪತ್ರಗಳು ಸರಿಯಾಗಿದ್ದು ಈ ಮನೆ ಈಗ ಮಾರಾಟಕ್ಕೆ ಇದೆ. ಮತ್ತೊಮ್ಮೆ ಕೇಳಿಸಿಕೊಳ್ಳಿ, 7.5 ಸೆನ್ಸ್ ಸ್ಥಳ, 1250 ಚದರಡಿಯ ನೂತನ ಮನೆ. ಇನ್ನು ಕೇವಲ 10% ಕೆಲಸ ಬಾಕಿ ಉಳಿದಿದೆ. ಪೇಂಟಿಂಗ್ ಆಗಿದೆ. ನಾವುಗಳು ಎಲ್ಲ ವಿಡಿಯೋವನ್ನು ಸರಿಯಾಗಿ ನೋಡಿ ಗಮನಿಸಬಹುದು. ಅಂಗಣಕ್ಕೆ ಇಂಟರ್ಲಾಕ್ ಹಾಕಿ ಕೊಡ್ತಾರೆ. ಮತ್ತೊಂದು ಕೋಟು ಪೇಂಟ್ ಆಗಲಿಕ್ಕಿದೆ. ಕರೆಂಟ್ ಕನೆಕ್ಷನ್ ಕೊಡಲಿಕ್ಕಿದೆ. ತಾವುಗಳು ಈಗ ಖರೀದಿಸುವ ಅಗ್ರಿಮೆಂಟ್ ಮಾಡಿಕೊಂಡಲ್ಲಿ ಖರೀದಿಯ ಮೊದಲು ಎಲ್ಲ ಕೆಲಸ ಸಂಪೂರ್ಣ ಮಾಡಿ ಕೊಡ್ತಾರೆ. ಹಿಂದಿನಿಂದ 4 ತೆಂಗಿನ ಮರಗಳ ವ್ಯವಸ್ಥೆ ಇದೆ. ಈಗಾಗಲೇ 2 ಮರಗಳನ್ನು ನೆಟ್ಟಿದ್ದಾರೆ. ಅತಿ ದುಬಾರಿಯ ಈ ಕಾಲದಲ್ಲಿ ಕಲ್ಲುಗಳಿಗೆ 52, ಹೊಯ್ಗೆಗೆ 26,000, ಲಾರಿಗೆ, ಸಿಮೆಂಟು, ಕಬ್ಬಿಣ ಎಲ್ಲವೂ ದುಬಾರಿಯ ಈ ಕಾಲದಲ್ಲಿ ತಾವುಗಳು ಕಟ್ಟಿಸುವುದಾದರೆ ಈ ಮನೆಗೆ ಜಾಗ ಸೇರಿ 55 ಲಕ್ಷವರೆಗೂ ಆಗಬಹುದು. ಆದರೆ ಇವರ ಬೆಲೆ ಕೇವಲ 45,50,000. ಬೆಲೆ ಕೇಳಿಸಿಕೊಂಡ್ರಲ್ಲ, ಮತ್ತೊಮ್ಮೆ ಹೇಳ್ತೇನೆ, 45,50,000. ಮೂಡುಬಿದಿರೆಯ ಅಲಂಗಾರಿನಿಂದ ಕೊಡ್ಯಡ್ಕ ಮಾರ್ಗದಲ್ಲಿ, ಅಲಂಗಾರಿನಿಂದ ಕೇವಲ 3 ಕಿಲೋಮೀಟರ್ ಜಿಲ್ಲಾ ಹೆದ್ದಾರಿಯಲ್ಲಿ ಸಾಗಿ, ಜಿಲ್ಲಾ ಹೆದ್ದಾರಿಯಿಂದ ಕೇವಲ 250 ಮೀಟರ್ ಕಾಲ್ನಡಿಗೆಯಲ್ಲಿ ಈ ಮನೆ ಇದೆ. ಮೂಡುಬಿದಿರೆಯ ಪ್ರಸಿದ್ಧ ಬಿಲ್ಡರ್ ಇವರು, ಉತ್ತಮ ದರ್ಜೆಯಲ್ಲಿ ಮನೆ ಕಟ್ಟುವವರು. ಈಗಾಗಲೇ ಹಲವು ಮನೆಗಳನ್ನು ಕಟ್ಟಿ ಮಾರಿದ ಅನುಭವ ಇವರಿಗಿದೆ.
ಟ್ಯಾರೆಸ್ಗೆ ಹೋಗಲು ಅತ್ಯುತ್ತಮವಾದ ಕಾಂಕ್ರೀಟ್ ಸ್ಟೆಪ್ಸ್ ಇದೆ. ಸುತ್ತಮುತ್ತ ಅತ್ಯುತ್ತಮ ನೇಬರ್ಸ್ಗಳ ಉತ್ತಮ ಉತ್ತಮ ಮನೆಗಳಿವೆ. ಈ ಮನೆ ಬೇಕಾದವರು ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ, ಮೂಡುಬಿದ್ರೆ. ನಮ್ಮ ಫೋನ್ ನಂಬರ್ 7760468394. ಮನೆಯ ಬೆಲೆ 45,50,000. ಸ್ಥಳ 7.5 ಸೆನ್ಸ್. ಬೇಕಾದವರು ನಮ್ಮನ್ನು ಸಂಪರ್ಕಿಸಿ. ರಾವ್ಸ್ ರಿಯಲ್ ಎಸ್ಟೇಟ್ ಏಜೆನ್ಸಿ, ಮೂಡುಬಿದ್ರೆ. ನಮ್ಮ ನಂಬರ್ 7760468394. ನಮಸ್ಕಾರಗಳು.